ಸರ್, ಕರ್ನಾಟಕ ಚಿತ್ರರಂಗದಲ್ಲಿ 100 ಕೋಟಿ ಕ್ಲಬ್ ಸೇರಿದ್ರೆ ನಮಗೂ ಸಂತೋಷ, ಪ್ರೊಡ್ಯೂಸರ್ಗೂ ಸಂತೋಷ. ಈ 100 ಕೋಟಿ ಕ್ಲಬ್ ಸೇರಿದ್ರೆ ಪ್ರತಿ ಒಬ್ಬ ಪ್ರೊಡ್ಯೂಸರ್ಗಳು ಮತ್ತೆ ಮುನ್ನೆಲೆಗೆ ಬರ್ತಾರೆ. ನಾವು ಒಂದು ಚಿತ್ರ ಮಾಡೋಣ, ದರ್ಶನ್ ಹಾಕ್ಕೊಂಡು ನಾವು ಒಂದು ಚಿತ್ರ ಮಾಡೋಣ. ಆ ಚಿತ್ರ ಮಾಡಿದಾಗ ಪ್ರತಿಯೊಬ್ಬರು ಪ್ರೊಡ್ಯೂಸರ್ ಬಂದಾಗ ಒಂದು ಚಿತ್ರ ಮಾಡಿದ್ರೆ ಸಾವಿರಾರು ಜನ ಕೆಲಸಗಾರಕ್ಕೆ ಕೆಲಸ ಸಿಗುತ್ತೆ. ನಾವು 100 ಕೋಟಿ ಕ್ಲಬ್ ಸೇರಿದ್ರೆ ನಾವು ಖುಷಿ ಸರ್ ನಮಗೆ. ಕನ್ನಡ ಚಿತ್ರರಂಗದಲ್ಲಿ 20-30 ಕೋಟಿ ಹಾಕಿ 100 ಕೋಟಿ ಕ್ಲಬ್ ಸೇರ್ತೋದ್ರೆ ಖುಷಿ ನಮಗೆ.
ಹೌದು.
ಪರಭಾಷೆಗಿಂತ ನಮ್ಮ ಕನ್ನಡ ಚಿತ್ರರಂಗ ಚೆನ್ನಾಗಿ ಓಡ್ತಾ ಇದೆ ಅಂತ ನಮ್ಗೆ ಒಂಥರ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ, ಹೇಳ್ಕೊಳಕ್ ಒಂದು ಹೆಮ್ಮೆ ನಮಗೆ. ಹಾಂ,
ಮತ್ತೆ ಕನ್ನಡ ಚಿತ್ರರಂಗನೂ ಬೆಳೀತದೆ.
ಕನ್ನಡ ಚಿತ್ರರಂಗನೂ ಬೆಳೀತದೆ.
ಹೌದು
ಈಗ ಆ ಕಾರಣ ಅದು 100 ಕೋಟಿ ಕ್ಲಬ್ ಸೇರಿದ್ರೆ ನಾವು ಬೆಳೆದ್ರೆ ಕನ್ನಡ ಚಿತ್ರರಂಗ ಬೆಳೆದಂಗೆ.
ಹೌದು. ಈಗ ಕನ್ನಡ ಥಿಯೇಟರ್ಗಳೆಲ್ಲನೂ ಹೌಸ್ಫುಲ್ ಆಗ್ತವೆ.
ಎಲ್ಲ ಕಡೆ ಹೌಸ್ಫುಲ್ ಆಗಿದೆ ಸರ್. ಎಲ್ಲ ಥಿಯೇಟರ್ಗಳು ಚೆನ್ನಾಗಿ ಇದಾಗಿ ಹೌಸ್ಫುಲ್ ಆಗಿದೆ ಸರ್.
ಹೌದು.
ಹ್ಮ್
ಸೊ ಅಣ್ಣ, ಈಗ ನಮ್ಮ Kaatera ಸಿನಿಮಾ ಸೊ 3 ದಿನ ಒಂದು ವಾರದಲ್ಲಿ 5 ಲಕ್ಷ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ.
ಹ್ಮ್ ಹ್ಮ್ ಸರ್, ಐದಲ್ಲ 50 ಲಕ್ಷ ಸರ್, 50 ಲಕ್ಷದ ಮೇಲೆ ಆಗಿದೆ ಸರ್.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ,
52 ಲಕ್ಷ.
50 ಲಕ್ಷದ ಮೇಲೆ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ಸರ್. ನಮ್ಮ ಪ್ರಕಾರ 50 ಲಕ್ಷದ ಮೇಲೆ ಆಗಿದೆ.
ಓಕೆ. ಸೊ
ಒಂಥರ ಖುಷಿ ಅನ್ಸುತ್ತೆ. ಇದೊಂಥರ ಗಿನ್ನಿಸ್ ದಾಖಲೆ ಇದ್ದಂಗೆ ನಮಗೆ ಹೆಮ್ಮೆ ಪಡುವಂಥ ವಿಷಯ.
ಓಕೆ, ಹೆಮ್ಮೆ ಪಡುವಂತ.
ಎಲ್ಲ ಚಿತ್ರಗಳು ಇದೇ ಥರ ಓಡಬೇಕು ಅನ್ನೋದೇ ಒಂದು ನಮ್ಮ ಆಸೆ.
ಓಕೆ,
ಕನ್ನಡ ಚಿತ್ರರಂಗ ಬೆಳಿಬೇಕು, ಕನ್ನಡ ಚಿತ್ರರಂಗ ಉಳಿಬೇಕು, ಕನ್ನಡ ನಟರು ಗೆಲ್ಲಬೇಕು
ಈಗ ಪರಭಾಷೆಯವರೆಲ್ಲ ಸೊ ನಾವು ಮಾಡ್ತೀವಿ, ನಾವು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಮ್ಮ ಒಪಿನಿಯನ್ ಏನಣ್ಣ?
ಸರ್. ನಮ್ಗೆ ಒಂಥರ ಖುಷಿ ಆಗುತ್ತೆ. ನಮ್ಮ ಕತೆ ತೊಗೊಂಡೋಗಿ ಅವ್ರು ಮಾಡ್ತೀರಿ ಅಂತ ಹೇಳ್ತಾ ಇದ್ರಲ್ಲ, Hollywood ಟಾಲಿವುಡ್ಗೆ ನಾವೇನು ಕಮ್ಮಿ ಇಲ್ಲ ಅಂತ ಅಂದಂಗೆ ಆಯ್ತು ಸರ್.
ಹೌದು
ನಮ್ಮ ಡೈರೆಕ್ಟರ್ಗಳೆಲ್ಲ ಅಷ್ಟು ಚೆನ್ನಾಗಿದ್ದಾರೆ ಅಂತ ಅರ್ಥ, ಅಲ್ಲಿಗೆ ಕತೆ ಚೆನ್ನಾಗಿ ಬರೀತಾರೆ ಅಂತ ಅರ್ಥ, ಡೈರೆಕ್ಟರ್ ನಿರ್ದೇಶನ ಮಾಡ್ತಾರೆ ಅಂತ.
ಹೌದು.
ನಮ್ಮ ಕತೆ ಅಲ್ಲೋಗಿ ಡಬ್ಬಿಂಗ್ ಆಗ್ತದೆ, ನಮ್ಗೆ ಖುಷಿ ಆಗಲ್ವಾ ಸರ್?
ಓಕೆ.
ಹಾಂ, ಕನ್ನಡ ಚಿತ್ರರಂಗ ನಾವು Hollywood ಗೆ ಟಾಲಿವುಡ್ಗೆ ಏನು ಕಮ್ಮಿ ಇಲ್ಲ ಅಂತ ನಿರೂಪಿಸ್ತಾ ಮಾಡ್ದಂಗೆ ಆಯ್ತಿದ್ದು ನಾವು.
ಹೌದು ಅಣ್ಣ, ದುಬೈ ಮತ್ತೆ ಈ ಕಡೆ ಎಲ್ಲ ಬೇರೆ ಔಟ್ ಆಫ್ ಕಂಟ್ರಿಗಳಲ್ಲೆಲ್ಲ ಸೊ ರಿಲೀಸ್ ಆಗಕ್ಕೆ ಡೇಟ್ ಅನೌನ್ಸ್ ಮಾಡಿದ್ದಾರೆ.
ಹಾಂ, ಖುಷಿ ಆಗುತ್ತೆ ಸರ್.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಣ್ಣ?
ನಮ್ಮ ಕನ್ನಡ ಚಿತ್ರರಂಗ ಬರೀ ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳ್ತಿದ್ರು, ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆದಿದ್ರು. ಇವತ್ತು ದುಬೈ ಹೊರಗಡೆ ಎಲ್ಲ ನಾವು ರಿಲೀಸ್ ಆಗ್ತಾ ಇದ್ರೆ ನಮ್ಗೆ ಖುಷಿ ಪಡುವಂಥ ವಿಷಯ ಸರ್ ಇದು.
ಓಕೆ.
ನಮಗೆ ಒಂದು ಚೌಕಟ್ಟು ಹಾಕ್ಬಿಟ್ಟಿದ್ರು, ಕರ್ನಾಟಕದಲ್ಲಿ ಮಾತ್ರ ಕನ್ನಡ ಓಡುತ್ತೆ, ಇನ್ನೆಲ್ಲೂ ಓಡಲ್ಲ ಅಂತ.
ಹೌದು.
ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಪ್ರತಿಯೊಂದು ದೇಶದಲ್ಲೂ ಬಿಡುಗಡೆ ಆಗ್ತಾ ಇದೆ, ನಮ್ಗೆ ಹೆಮ್ಮೆ ಆಗುತ್ತೆ ಸರ್, ಖುಷಿ ಆಗುತ್ತೆ ಸರ್.
ಹಾಂ, ಓಕೆ. ಸೊ ನೀವು ಟೋಟಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ನಮ್ಮ Kaatera ಸಿನಿಮಾ ಬಗ್ಗೆ?
ಸರ್, ಇದೇ Kaatera ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ಡಿಫ್ರೆಂಟಾಗಿ ಇದೆ ಸರ್ ಫಿಲಮು.
ಓಕೆ
ತರುಣ್ ಸುಧೀರ್ ಅವ್ರು ಮಾತ್ರ ನಿರ್ದೇಶನನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಕಡೆ ಕತೆ ಹೇಳ್ತಾ ಇರ್ತಾರೆ, ಈ ಕಡೆ ಬ್ಯಾಕ್ಗ್ರೌಂಡ್ ತೋರಿಸ್ತಾ ಇರ್ತಾರೆ, ಈ ಕಡೆ ಕತೆ ಹೇಳ್ತಾರೆ, ಈ ಕಡೆ ಬ್ಯಾಕ್ಗ್ರೌಂಡ್ ತೋರಿಸ್ತಾರೆ. ಎಲ್ಲೂ ಒಂದು ಕಡೆನೂ ಒಂಚೂರು ಮಿಸ್ ಆಗ್ದಂಗೆ ಎಲ್ಲೂ ಬೋರ್ ಹೊಡೆಯಲ್ಲ ಸರ್.
ಓಕೆ ಓಕೆ.
ಫಿಲಮ್ ಫುಲ್ಲು ಕುತ್ಕೊಂಡ್ರೆ ಲಾಸ್ಟ್ವರೆಗೂ ಒಬ್ಬನೇ ಒಬ್ಬ ಎದ್ದು ಆಚೆಗೆ ಬರಲ್ಲ ಸರ್.
ಓಕೆ.
ಆ ಥರ ಇದೆ ಸರ್ ಫಿಲಮ್ಮು. ಇಡೀ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡೋಂಥ ಚಿತ್ರ ಸರ್. ಇವತ್ತು ಬರ್ತಾ ಇರೋರೆಲ್ಲ ಬರೀ ಫ್ಯಾಮಿಲಿನೇ ಸರ್, ಬರೀ ಲೇಡೀಸ್ಗಳೇ ಬರ್ತಾರೆ.
ಹ್ಞೂ.
ಚೆನ್ನಾಗದೆ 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 ಅಂತಾರೆ. ಲಾಸ್ಟಲ್ಲಿ ಕಣ್ಣೀರು ಹಾಕ್ತಾರೆ ಸರ್. ದರ್ಶನ್ ರಾತ್ರಿ ಒಂದ್ಸಲ ಕಣ್ಣೀರು ಹಾಕ್ತಾರೆ. ಆ ಕಣ್ಣಲ್ಲಿ ನೀರು ಬಂದಾಗ ಎಲ್ಲರಿಗೂ ಕಣ್ಣಲ್ಲಿ ನೀರು ಬರುತ್ತೆ ಸರ್. ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ರೆ ಅಂದರೆ ದರ್ಶನ್ ಈ ಇಷ್ಟು ಚಿತ್ರಕ್ಕಿಂತ ಇದೇ ಹೈಯೆಸ್ಟ್ ಚಿತ್ರ ಅಂತ ಹೇಳ್ಬೋದು ಸರ್ ನನಗೆ.
ಓಕೆ.
ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಡಬಲ್ ಸೈಡ್ ಇದು.
ಓಕೆ.
ಒಂದು ಕಡೆ ಹೀರೋ ಥರ ಇರ್ತಾರೆ, ಒಂದು ಕಡೆ ಮುತ್ಕೊಂಡ್ ಥರ ಇರ್ತಾರೆ.
ಓಕೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್.
ನೀವು ಎಷ್ಟಲ್ಲಿ ನೋಡಿದ್ರಿ?
ನಾನು ಬೆಳಗಿನ ಸಾಯಂಕಾಲ ನೋಡ್ತಾನೆ ಇರ್ತೀನಿ ಸರ್. ನಾವು ಚಿತ್ರರಂಗದವ್ರೆ, ನಾವು ಫಿಲಮ್ ಥಿಯೇಟರ್ ಅವರೇ.
ಹೌದು.
ನಾವು ಯಾವಾಗ ಬೇಜಾರಾಯ್ತು ಅವಾಗೆಲ್ಲ ಒಳಗೆ ಹೋಗಿ ಕೂತ್ಕೋತೀವಿ ಸರ್. ಒಂದು ಸಲನೂ ಬೇಜಾರು ಆಗೋದೇ ಇಲ್ಲ ಸರ್.
ಲೇಡೀಸ್ ಏನಂತಾರಣ್ಣ ಸಿನಿಮಾ ಮುಗ್ದಾದ್ಮೇಲೆ?
ಸರ್, ತುಂಬ ಚೆನ್ನಾಗಿದೆ ಅಂತಾರೆ ಸರ್. ಅವರು ಒಬ್ಬೊಬ್ರು ಕಣ್ಣೀರು ಹಾಕೊಂಬತ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ದರ್ಶನ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ ಸರ್.